ಆದ್ರೆ ಖಜಾಂಚಿಯಾಗಿರ್ತಕ್ಕಂಥ ನನ್ನನ್ನ ಯಾವುದೇ ಪರಿಗಣನೆಗೆ ತಗೊಳ್ಳದೆ, ಯಾವುದೇ ವಿಚಾರದಲ್ಲೂ ಏನು ನಿರ್ಣಯಗಳನ್ನ ತಗೋಬೇಕು, ಆ ಯಾವ ಇದಕ್ಕೂ ಕೂಡ ನಿರ್ಣಯಗಳಿಗೆ ನನ್ನ ಸಹಮತ ಇಲ್ಲದೆ ಅವರೇ ಏಕಪಕ್ಷೀಯವಾಗಿ ನಿನ್ನೆ ನನಗೆ ಗೊತ್ತಿಲ್ಲ, ಸರ್ವಾನುಮತದಿಂದ ಗೌರವಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹಾಗೆ ಕಾರ್ಯಾಧ್ಯಕ್ಷರು ಅಂತ ಹೇಳಿ ನೇಮಕ ಮಾಡ್ಕೊಂಡಿದ್ದಾರೆ. ಆದ್ರೆ ನನ್ನ ಅಟ್ಲೀಸ್ಟ್, ಯಾಕೆಂದ್ರೆ ಚುನಾಯಿತ ಪ್ರತಿನಿಧಿಗಳು ನಾವಿಬ್ರು ಅಧ್ಯಕ್ಷರು ನಾವು, ಆದ್ರೆ ಅವ್ರು ನಮ್ಮನ್ನ ಯಾವುದಕ್ಕೂ ಚರ್ಚೆನೂ ಮಾಡಿಲ್ಲ, ಏನೂ ಮಾಡಿಲ್ಲ. ಏಕಾಏಕಿ ಅವರೊಬ್ಬರೇ ಅವರು ಬೇಕಾದಂತ ಪದಾಧಿಕಾರಿಗಳನ್ನ ನೇಮಕ ಮಾಡಿಕೊಂಡು ಪ್ರಜಾಪ್ರಭುತ್ವನೇ ಇಲ್ಲ ಇಲ್ಲಿ, ಸಾಂವಿಧಾನಿಕವಾಗಿ ಏನು ನಡಿಬೇಕು ಅದನ್ನ ನಡೆಸ್ದೇನೆ ಏಕಪಕ್ಷೀಯವಾಗಿ ನಿರ್ಣಯಗಳನ್ನ ತಗೊಳ್ತಾ ಇದ್ದಕ್ಕೆ ನಾನು ಮೊದಲನೇದಾಗಿ ಅವರನ್ನ ಖಂಡನೆ ಮಾಡ್ತಾ ಇದ್ದೇನೆ, ಖಂಡಿಸ್ತಾ ಇದ್ದೇನೆ. ಆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿರೋದು ಅನ್ನೋದು ಅವರು ಸ್ಪಷ್ಟಪಡಿಸಬೇಕು.
ಎರಡು ಸ್ಥಾನಗಳಿಗೆ ಚುನಾವಣೆ ನಡೆದಿರುತ್ತೆ. ಒಂದು ರಾಜ್ಯಾಧ್ಯಕ್ಷ ಮತ್ತೆ ಇನ್ನೊಂದು ಖಜಾಂಚಿ ಸ್ಥಾನ. ಅಂದ್ರೆ ಎರಡು ತಂಡದಿಂದ ನಾವು ಪ್ರಜಾಸತ್ತಾತ್ಮಕ ತಂಡದಿಂದ ಒಬ್ಬ ಅಭ್ಯರ್ಥಿ, ಒಬ್ಬ ಅಧ್ಯಕ್ಷ ಅಭ್ಯರ್ಥಿ ಮತ್ತೆ ಖಜಾಂಚಿ ಅಭ್ಯರ್ಥಿ ಮಾಡ್ಕೊಂಡಿದ್ದೀವಿ. ಅವ್ರ ಕಡೆಯಿಂದ ಅವರು ಇಬ್ಬರು ಅಭ್ಯರ್ಥಿನ ಸ್ಪರ್ಧಿಸಿದ್ರು. ನಮ್ಮಲ್ಲಿ ಒಂದು ನಮ್ಮ ತಂಡದಿಂದ ಪ್ರಜಾಸತ್ತಾತ್ಮಕ ತಂಡದಿಂದ ಏನ್ ಖಜಾಂಚಿ ಅಭ್ಯರ್ಥಿಯಾಗಿ ನಮ್ಮ ಶಿವರುದ್ರಯ್ಯ ಸಾಹೇಬರು ಆಯ್ಕೆಯಾಗಿದ್ದಾರೆ. ಅವ್ರ ಸಮಸ್ತ ಕರ್ನಾಟಕ ಸರ್ಕಾರಿ ನೌಕರರು ಇಬ್ಬರಿಗೂ ಸಹ ಅವಕಾಶನ ಕೊಟ್ಟಿದ್ದಾರೆ. ಅದರರ್ಥ ನಿಮಗೂ ಫಿಫ್ಟಿ ಪರ್ಸೆಂಟ್ ನಮಗೂ ಫಿಫ್ಟಿ ಪರ್ಸೆಂಟ್ ಅಂತ. ಒಂದು ಕಾರ್ಯಕಾರಿ ಮಂಡಳಿ ಹುದ್ದೆನಲ್ಲಿ ಯಾವುದೇ ವ್ಯಕ್ತಿನ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅಂತಂದ್ರೆ ಅವರು ಸಹಮತ ಪಡ್ಕೊಂಡು ಅವರು ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ನಿನ್ನೆ ಜೊತೆಕಾರಿ ಧೋರಣೆಯನ್ನು ತೋರಿಸಿದ್ರಿ, ಅದೇ ರೀತಿಯಾದಂತಹ ಧೋರಣೆಯನ್ನು ನೀವು ಮುಂದೆ ತೋರಿಸಿದ್ರೆ.
ಇದೆ, ಅದು ಏಳು ಲಕ್ಷ ನೌಕರರ ಸಂಘಟನೆ. ಆ ಸಂಘಟನೆಗೆ ಒಟ್ಟಾಗಿ ಹೋಗ್ಬೇಕು ಅನ್ನುವಂಥದ್ದು ಚುನಾವಣಾ ನಾಯಕರು ಮಾಡ್ಬೇಕಲ್ವಾ, ಅದನ್ನ ಮುಂದಾಳು ಇರುವಂತವ್ರು ಮಾಡ್ಬೇಕಲ್ಲ. ಅವರು ನಮ್ಮನ್ನ ತುಳಿಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಇವತ್ತು ಎಲೆಕ್ಟ್ ಆಗಿರುವಂತ ಶಿವರುದ್ರಯ್ಯ ಅವರ ಅಳಲು ಅದಾಗಿದೆ. ಆ ಕೃಷ್ಣೇಗೌಡರನ್ನು ಕೂಡ ಹಾಸನ ಜಿಲ್ಲೆ ಜಿಲ್ಲಾಧ್ಯಕ್ಷರಿದ್ದಾರೆ. ನ್ಯಾಯ ಕೇಳೋದಕ್ಕೆ ನ್ಯಾಯ ಕೊಡಿಸುವಂತ ಜಾಗದಲ್ಲಿ ನೀವು ಇದ್ದೀರಿ, ಅದನ್ನ ತಮ್ಮ ಮೂಲಕ ಆಗ್ಬೇಕು ಅನ್ನುವಂಥದ್ದು ಈ ಒಂದು ಪ್ರೆಸ್ ಮೀಟ್ ನ.
ಖಜಾಂಚಿ ಅವರು ಗೆದ್ದಿದ್ದಾರೆ, ಅವರ ಗಮನಕ್ಕೆ ಬರದಲ್ಲೇ ಕೆಲವೊಂದು ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಏನು ಗಿರಿಗೌಡರಿಗೆ ಪ್ರಧಾನ ಕಾರ್ಯದರ್ಶಿ, ಮತ್ತೆ ಬಳ್ಳಾರಿ ಅವ್ರಿಗೆ ಮಲ್ಲಿಕಾರ್ಜುನ್ ಬಳ್ಳಾರಿ ಅನ್ನೋರಿಗೆ ಗೌರವಾಧ್ಯಕ್ಷ, ಇನ್ನೊಂದು ಕಾರ್ಯಾಧ್ಯಕ್ಷನಾಗಿ ಬಸವರಾಜ್ ಅವ್ರಿಗೆ ಕೊಟ್ಟಿದ್ದಾರೆ ಖಜಾಂಚಿ. ಇವರಿಬ್ರು ಚುನಾಯಿತ ಪ್ರತಿನಿಧಿಗಳು. ಖಜಾಂಚಿ ಅವರು ಹೋದ್ರೆ ಅವ್ರಿಗೆ ಗೌರವ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಚುನಾಯಿತ ಪ್ರತಿನಿಧಿ ಏನಾಗ್ಬೇಕು? ಈಗ ಎಲ್ಲರೂ ಈ ಎಲ್ಲ ಪ್ರಾಂತ್ಯವಾರು ಜಾತಿವಾರು ಎಲ್ಲ ನೌಕರರಿಗೆ ಅನುಕೂಲವಾಗುವಂತೆ ಅನುಕೂಲ ಮಾಡಿ ಎಲ್ಲರನ್ನು ಒಟ್ಟಿಗೆ ತಗೊಂಡು ಹೋಗ್ಬೇಕಂತ ಈ ಮೂಲಕ ಮನವಿ ಮಾಡ್ತೇನೆ.
ಇತಿಹಾಸದಲ್ಲಿ ಈ ತರ ಚುನಾವಣೆಯಲ್ಲಿ ಒಂದು ಖಜಾಂಚಿ ಸ್ಥಾನಕ್ಕೆ ತಳ ಸಮುದಾಯದಿಂದ ಬಂದಂತ ವ್ಯಕ್ತಿ ಆಯ್ಕೆ ಆಗಿರೋದು ಇತಿಹಾಸ ಇದು. ಆಕ್ಚುಲಿ ಒಂದು ಗ- ಗಣನೆಗೆ ತಗೊಳ್ತಾ ಇಲ್ಲ ಅಂತ ಸುದ್ದಿ ಕೇಳಿ ನಿಮ್ ನಿಜವಾಗ್ಲೂ ನಮ್ಗೆಲ್ಲ ಆಘಾತ ಆಗಿದೆ. ನೌಕರರು ಇರೋದು ನೌಕರರು ಅಂದ್ರೆ ಸೇವಕರಷ್ಟೇ. ಸಂವಿಧಾನಾತ್ಮಕ ನಿಯಮಾವಳಿಗಳ ಪ್ರಕಾರ ಚುನಾವಣೆಯಲ್ಲಿ ಹೆಂಗ ಆಯ್ಕೆ ಆಗಿದಾರೋ, ಈ ದೇಶದಲ್ಲಿ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಬೇಕಾದ್ದು ಕೂಡ ಅಷ್ಟೇ ಅತ್ಯಗತ್ಯ ಇದೆ. ವಿರೋಧ ಪಕ್ಷದವರಾಗ್ಲಿ ವಿರೋಧ ಮಾಡೋನ್ನು ಕೂಡ ನಾವು ಗೌರವಿಸ್ಬೇಕು. ಇನ್ನೂ ಗೆದ್ದು ಪದಾಧಿಕಾರಿಗಳಿಗೆ ವಾರ ಆಗಿಲ್ಲ, ಖಜಾಂಚಿ ಗೊತ್ತಿಲ್ದೇನೆ ಪದಾಧಿಕಾರಿಗಳಾಗ್ತಾರೆ. ಒಂದ್ ಕಡೆ ಯಾರ್ದೋ ಮಾತು ಕೇಳೋ ಗೀಳೋ ತಪ್ಪು ಮಾಡಕ್ ದಯವಿಟ್ಟು ಹೋಗ್ಬೇಡಿ. ಖಜಾಂಚಿನ ಆಯ್ಕೆ ಮಾಡಿದ್ದಾರೆ. ಇಬ್ರ ಮಧ್ಯೆ ಕಂದಕ ಬಂದ್ರೆ ಆ ಕಂದಕದಲ್ಲಿ ಇವರು ಬಿದೋಗೋದ್ರ ಜೊತೆಗೆ ಸಮಸ್ತ ಏಳು ಲಕ್ಷ ಜನರು ಗೋರಿ ಆಗುತ್ತೆ. ಆ ಗೋರಿ ಮೇಲೆ ನೌಕರರ ದೌರ್ಜನ್ಯ ಮಾಡೋ ಶಕ್ತಿಗಳು ಬಂಗ್ಲೆನ ಕಟ್ಕೊಳ್ತಾರೆ. ಮತ್ತೊಮ್ಮೆ ಪರಿಶೀಲಿಸಬೇಕು. ಮೊನ್ನೆ ಖಜಾಂಚಿಯವ್ರನ್ನು ಕೂಡ ಪರಿಗಣನೆ ಮಾಡಿಕೊಂಡು ಸಂವಿಧಾನಾತ್ಮಕವಾಗಿರ್ಲಿ, ಯಾಕೆ ದೇಶನೇ ನೋಡುವಂಥದ್ದು ಕರ್ನಾಟಕ.